ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಆದಂತಹ ಆಶಯ ಉದ್ದೇಶದಿಂದ ನಿರ್ಮಾಣ ಆಗ್ತಾ ಇರುವಂತಹ ಈ ಒಂದು ಆಸ್ಪತ್ರೆಯ ಕೆಲಸ ಬಹಳ ಬೇಗ ಮುಗೀಲಿ. ಆಸ್ಪತ್ರೆಯ ಉದ್ಘಾಟನೆ, ಮಹೇಂದ್ರ ಸರ್ ಹೇಳ್ದಂಗೆ ಆಸ್ಪತ್ರೆಯ ಉದ್ಘಾಟನಾ ಕಾರ್ಯಕ್ರಮ ಬಹಳ ಶೀಘ್ರವಾಗಿ ನೆರವೇರಲಿ ಅಂತ ಅಂದ್ಬಿಟ್ಟು ನಾವು ಸಹ ಆಶಿಸ್ತೀವಿ. ಕೋಲಾರ ಭಾಗದಲ್ಲಿರುವಂತಹ ಎಲ್ಲರಿಗೂ ಈ ಒಂದು ಆಸ್ಪತ್ರೆಯ ಸವಲತ್ತು ಸಿಕ್ಲಿ ಅನ್ನೋದು ನಮ್ಮ ಆಶಯ ಸಹ ಆಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಸೇವೆಯನ್ನ ಸಮಾನ ಮನಸ್ಥಿತಿಯಾಗಿ ತಗೊಳ್ಳುವಂತವರಿಗೆ ಮಾತ್ರನೇ. ಆಗ್ಲೇ ಪ್ರದೀಪ್ ಸರ್ ಹೇಳ್ತಾ ಇದ್ರು, ಎಲ್ಲ ಕಡೆ ಬಿಸ್ನೆಸ್ ಆಗ್ಬಿಟ್ಟಿದೆ ಅಂತ. ನಮ್ಮ ಮಕ್ಕಳಿಗೆ ಒಂದು ವೋಟರ್ ಐಡಿ ಕೊಡೋದಕ್ಕೆ ಸಹ ಹಿಂದೆ ಮುಂದೆ ನೋಡ್ತಾರೆ, ಯಾಕಂದ್ರೆ ಅವರಿಂದ ಏನೂ ಲಾಭ ಇಲ್ಲ. ಸೊ ಇಂಥ ಗಣ್ಯ ವ್ಯಕ್ತಿಗಳೆಲ್ಲ ಸೇರಿ ಆ ಒಂದು ವಿಶೇಷ ಮಗುವಿಗಾಗಿ ಒಂದು ವಿಶೇಷ ಆಸ್ಪತ್ರೆ ಬೇಕು. ಸಮಾಜದಿಂದ ತಿರಸ್ಕರಿಸಲ್ಪಟ್ಟು ಸಮಾಜದ ಕಟ್ಟಕಡೆಯ ವ್ಯಕ್ತಿಯಾಗಿರುವಂತಹವರಿಗೂ ಸಹ ನಾವು ಆರೋಗ್ಯದ ವಿಚಾರದಲ್ಲಿ ಅವರಿಗೆ ಸಹಕಾರವನ್ನ ನೀಡಬೇಕು. ಅವರ ಆರೋಗ್ಯನೂ ನಮ್ಗೆ ಬಹಳ ಮುಖ್ಯ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದಾರೆ ನಮ್ಮ RRHC foundation ಎಲ್ಲ ಪದಾಧಿಕಾರಿಗಳು. ಅದೇ ರೀತಿಯಲ್ಲಿ ಪ್ರಕಾಶ್ ಸರ್ ಸಹ, ಅವರ ಮಾತುಗಳು ಬಹಳ ಪ್ರೇರಕವಾಗಿ ಇತ್ತು ನಮ್ಮೆಲ್ಲರಿಗೂ. ಸೊ ನಮ್ಮ ಅಂತರಗಂಗಾ ವಿದ್ಯಾ ಸಂಸ್ಥೆಯ ಪರವಾಗಿ ಹಾಗೆ ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ ಪ್ರಕಾಶ್ ಸರ್ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ. ನಾವೇನು ಬೇರೆ ಬೇರೆ ಕ್ಯಾಟಗರಿ ಮಾಡಿದೀವಿ, ಎಲ್ಲ ಕ್ಯಾಟಗರಿ ಮಕ್ಕಳನ್ನ ಒಂದೆಡೆ ಸಮ್ಮಿಶ್ರಣ ಮಾಡಿ ಒಂದು ಸಣ್ಣ ನೃತ್ಯ ಪ್ರದರ್ಶನವನ್ನ ನಿಮ್ಮ ಮುಂದೆ ನೀಡಲಿದ್ದಾರೆ. ವಾಕ್ ಮತ್ತು ಶ್ರವಣ ದೋಷ ಇರುವಂತಹ ಮಕ್ಕಳು, ಡೌನ್ ಸಿಂಡ್ರಮ್ ಇರುವಂತಹ ಮಕ್ಕಳು, ಹಾಗೇನೆ ಕುಬ್ಜ ಮಗು ಎಲ್ಲರೂ ಸೇರಿ, ಮತ್ತೆ ಬುದ್ಧಿಮಾಂದ್ಯ ಮಕ್ಕಳು ಎಲ್ಲರೂ ಸೇರಿ ಈ ಒಂದು ನೃತ್ಯ ಪ್ರದರ್ಶನವನ್ನ ನಿಮ್ಮ ಮುಂದೆ ಪ್ರದರ್ಶಿಸಲಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಮಕ್ಕಳನ್ನ ವೇದಿಕೆಗೆ ಆಹ್ವಾನಿಸೋಣ.
ಎಲ್ಲರೂ ಕೂಡ ಕಷ್ಟವನ್ನು ಕಂಡವರು, ಕಷ್ಟವನ್ನು ಕಂಡವರು ಇನ್ನೊಬ್ರು ಕಷ್ಟವನ್ನು ಕಂಡು ಅವರಿಗೆ ಏನಾದರೂ ಅನುಕೂಲ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ವಿ. ಹಾಗೇನೆ ಪ್ರದೀಪ್ ಸರ್ ಅವರು ಕೂಡ ಈ ಒಂದು RRHCF ನಲ್ಲಿ ನನಗೆ ಒಂದು ಅವಕಾಶವನ್ನು ಕೊಟ್ಟರು. ಹಾಗೇನೆ ನಾನು ಯೋಚನೆ ಮಾಡೋದೇನೆಂದ್ರೆ, ನಮ್ಮ ಸಮಾನ ಮನಸ್ಕರನ್ನೇ ಜೊತೆಯಲ್ಲಿ ಸೇರಿಸ್ಕೋಬೇಕು ಅಂತ. ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ಬರುವಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ರಾಷ್ಟ್ರೀಯ ಸೇವಾ ಭಾರತೀಯ ರಾಜೀವ್ ಕುಮಾರ್ ಅವರು ನನಗೆ ಹೇಳಿದ್ರು, ನಾವೆಲ್ಲ ಒಟ್ಟಿಗೆ ಸೇರಿ ಒಂದಷ್ಟು ಕೆಲಸ ಮಾಡೋಣ. ನಾವು ಕೂಡ ಹೆಚ್ಚು ಸಮಾಜಕ್ಕೆ ಅನುಕೂಲವಾಗುವಂತಹ ಅನೇಕ ಕಾರ್ಯಕ್ರಮಗಳನ್ನ ನಾವು ನಡೆಸ್ತಾ ಇದ್ವಿ. ಹಾಗೇನೆ ನಿಮ್ಮ ಒಂದು NGO ಏನಿದೆ, ಇದ್ರ ಜೊತೆಯಲ್ಲಿ ನಾವು ಕೈಗೂಡಿಸಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಇಷ್ಟ ಇದೆ, ನಾನು ಬರ್ತೀನಿ ಅಂತ ಅವರೇನೆ ಹೇಳಿದ್ರು.
ಹಾಗೇನೆ ಜೊತೆಗೆ ನಮ್ಮ ಇಂದು ಶೇಖರ್ ಅಂತ ನನ್ನ ಸುಮಾರು ಒಂದು 35-40 ವರ್ಷಗಳ ಸ್ನೇಹಿತರು, ಪರಿಚಯದ ಸ್ನೇಹಿತರು. ಅವರು ಚಾರ್ಟರ್ಡ್ ಅಕೌಂಟೆಂಟು. ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಭೇಟಿಯಾದಾಗ ಅವ್ರು ಹೇಳಿದ್ರು, "ಪ್ರಕಾಶ್, ಇದುವರೆಗೆ ನಾವೆಲ್ಲ ದುಡ್ದಿದ್ದು ಸಾಕು ಅನ್ನಿಸ್ತಾ ಇದೆ, ಸಮಾಜಕ್ಕೋಸ್ಕರ ಏನಾದ್ರು ಮಾಡಬೇಕು. ಈಗ ನನಗೆ ಸಮಯ ಇದೆ, ನನ್ನ ಸಮಯನ ನೀವು ಉಪಯೋಗಿಸ್ಕೊಳ್ಳಿ. ನೀವೇನು ಒಂದು ಎನ್ಜಿಒದಲ್ಲಿ ಏನು ನಿಮ್ಮ ಕಾರ್ಯಕ್ರಮ ಮಾಡ್ತಾ ಇದ್ದೀರ, ಅದರಲ್ಲಿ ನಾನು ಭಾಗಿಯಾಗ್ತೀನಿ" ಅಂತ. ಇವತ್ತು ಇಂದುಶೇಖರ್ ಅವರು ಕೂಡ ನಮ್ಮ ಜೊತೆಗೆ ಬಂದಿದ್ದಾರೆ. ಹೀಗೆ ನಾವು ನಮ್ಮ ಸಮಾನ ಮನಸ್ಕರನ್ನು ಸೇರಿಸ್ಕೊಂಡು ಈ ಕಾರ್ಯಕ್ರಮನ ಚೆನ್ನಾಗಿ ನಡೆಸಬೇಕು ಅಂತ ಅನ್ನೋ ಒಂದು ಉದ್ದೇಶ ಏನಿದೆ, ಇದನ್ನ ಪ್ರದೀಪ್ ಸರ್ ಹೇಳ್ದಂಗೆ ನಾವು ನಮ್ಮ ಜೊತೆಗೆ ನಮ್ಮ ಹಳ್ಳಿಯ ಜನರಿಗೆ, ನಾವು ಹುಟ್ಟಿ ಬೆಳೆದಂತ ಹಳ್ಳಿ ಜನರಿಗೆ ಮಾಡೋಕ್ಕಾಗ್ದಲೇ ಇದ್ರು ಎಲ್ಲ
ಆಗಲ್ಲ. ಯಾಕಂದ್ರೆ ಕೋಲಾರ ಭಾಗದಲ್ಲಿ ಬಹಳಷ್ಟು ನ್ಯೂನ್ಯತೆಯುಳ್ಳಂತಹ ಮಕ್ಕಳಿದ್ದಾರೆ. ಆ ಸೂಕ್ತವಾದಂತಹ ಚಿಕಿತ್ಸೆಯನ್ನ ಕೊಡಿಸೋದಕ್ಕೆ ಆ ತಂದೆ ತಾಯಿ ಒಂದು ಪೂರ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿರ್ತಾರೆ, ಇನ್ನೊಂದು ಆ ವಿಷಯಗಳಲ್ಲಿ ಜ್ಞಾನ ಇಲ್ಲ. ಸೊ ಹಾಗಾಗಿ ಏನು ಅದು ನಾವು ಹುಡುಕಾಟದಲ್ಲಿನೇ ಆಸ್ಪತ್ರೆ ಯಾವುದು ಅಂತ ಹುಡುಕಾಡೋದಕ್ಕೆ ಒಂದಷ್ಟು ದಿನ, ಮಗುಗೆ ನ್ಯೂನ್ಯತೆ ಇದೆ ಅನ್ನೋದನ್ನ ಐಡೆಂಟಿಫೈ ಮಾಡಕ್ಕೆ ಒಂದಷ್ಟು ದಿನ, ಹೀಗೆ ಕಾಲ ಕಳೆದು ಮಗು ಆ ಒಂದು ಏನು ಸಿಕ್ಕುತ್ತೆ ಸೌಲಭ್ಯ ಅದನ್ನ ಕಳ್ಕೊಳ್ಳೋದ್ರಿಂದ ವಂಚಿತ ಆಗ್ತಾ ಇತ್ತು. ಈಗ ಸರ್, ಪ್ರದೀಪ್ ಕುಮಾರ್ ಸರ್ ಹೇಳ್ದಂಗೆ ಏನ್ ಅವರ ಕನಸಿದೆ, ಅದು ಇಲ್ಲಿ ಸಾಕಾರ ಆದ್ರೆ ಬಹಳಷ್ಟು ಜನ ಕೋಲಾರ ಭಾಗದಲ್ಲಿ ಅದರ ಒಂದು ಫಲವನ್ನ ಕಾಣ್ತಾರೆ ಅನ್ನೋದು ಬಹಳ ಖುಷಿ ಪಡುವಂತದ್ದು. ಆಕ್ಚುಲ್ ಆಗಿ ಅವರು ನಮಗೆ ಧನ್ಯವಾದ ಹೇಳೋದಲ್ಲ, ನಾವು ಅವರಿಗೆ ಲೈಫ್ ಲಾಂಗ್ ಕೃತಜ್ಞರಾಗಿದ್ರು ಸಾಲಲ್ಲ. ಯಾಕಂದ್ರೆ ಕೋಲಾರ ಭಾಗದಲ್ಲಿ ಅಷ್ಟು ಬಹುತೇಕ ನ್ಯೂನ್ಯತೆ ಇರುವಂತಹ, ಬೇರೆ ಬೇರೆ ಭಾಗಗಳಿಗೆ ನೋಡುವಾಗ ಕೋಲಾರ ಜಿಲ್ಲೆಯಲ್ಲಿ ಬಹಳಷ್ಟಿದೆ. ಸೊ ಈ ನಮ್ಮ ಕೋಲಾರದ ಈ ಹಳ್ಳಿ ವಾತಾವರಣದಲ್ಲಿ ಇರುವಂತಹ ಈ ಆಸ್ಪತ್ರೆ ಮನಸ್ಸಿಗೂ ಮುದ ಕೊಡುತ್ತೆ, ಆರೋಗ್ಯನೂ ಸುಧಾರಿಸ್ಕೊಳ್ಳಕ್ಕೆ ಒಂದು ಒಳ್ಳೆಯ ಸೂಕ್ತವಾದಂತಹ ವಾತಾವರಣವನ್ನ ನಿರ್ಮಿಸಿಕೊಡುತ್ತೆ ಅಂತ ಆಶಿಸ್ತೀವಿ. ನಾವು ಪ್ರದೀಪ್ ಕುಮಾರ್ ಸರ್ಗೆ ಹಾಗೆ RRHCF ಈ ಫೌಂಡೇಶನ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀವಿ. ಈ ಒಂದು ಆಲೋಚನೆಯನ್ನ ಕೊಟ್ಟು ಅವರೇ ಸಕ್ರಿಯವಾಗಿ ಈ ಒಂದು ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಪ್ರದೀಪ್ ಕುಮಾರ್ ಸರ್ ಹಾಗೆ ಅವರ ಹೋಲ್ ಟೀಮ್ಗೆ ನಮ್ಮ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ.
ಕಿನ್ನ ಮುಂದಕ್ಕೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ಲಿ ಅಂತ ನಾನು ಈ ಭಗವಂತನಲ್ಲಿ ಇವತ್ತು ಪ್ರಾರ್ಥನೆ ಮಾಡ್ತೀನಿ. ಯಾಕೆಂದ್ರೆ ನಿಮ್ಮ ಅಂತರಂಗದಲ್ಲಿ ಅಂತಾರಾಷ್ಟ್ರೀಯ ಇದೆ, ಇನ್ನು ಒಂದೇ ಹೆಜ್ಜೆ ಇರೋದು ಮುಂದಕ್ಕೆ ಹೋಗೋಕೆ. ಇಲ್ಲಿ ಈ ಹಾಸ್ಪಿಟ್ಲಿಂದ, ಈ ಹಾಸ್ಪಿಟ್ಲ್ ನಾವೇನೆಲ್ಲ ಸೇರಿ ಇವತ್ತು ಕಟ್ತಾ ಇದೀವಿ, ಆ ಹಾಸ್ಪಿಟ್ಲು ಪ್ರಖ್ಯಾತಗೊಂಡು ಬಹಳ ಫೇಮಸ್ ಆಗಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಡಾಕ್ಟರ್ ಪ್ರದೀಪ್ ಮತ್ತೆ ಡಾಕ್ಟರ್ ಶಂಕರ್ ಅವರು ಹೋಗಿ ಒಂದು ಪ್ರೆಸ್ಟೀಜಿಯಸ್ ವರ್ಲ್ಡ್ ಅವಾರ್ಡ್ ಅನ್ನು ರಿಸೀವ್ ಮಾಡಬೇಕು ಅಂತ ನನ್ನ ಕನಸು. ಆ ಕನಸು ನನ್ಸಾಗೋದಕ್ಕೆ ನೀವೆಲ್ಲರೂ ಸೇರಿ ಕೆಲಸ ಮಾಡಬೇಕು ಅಂತ ಹೇಳ್ತಾ, ನನ್ನ ಇನ್ನೊಂದು ವಿಶೇಷವಾದ ಬಹಳ ಖುಷಿ ಆಗಿ ಇವಾಗ ಪ್ರದೀಪ್ ಅವ್ರು ಹೇಳಿದ್ರು ಆ ನಾಯ್ಸ್ ನಿಲ್ಲಬಾರ್ದು ಅಂತ. ನಾನು ಅದೇ ಹೇಳ್ತೀನಿ, ಆ ನಾಯ್ಸ್ ನಿಲ್ಲದೆ ಬೇಡ. JCB ಯಾವಾಗ್ಲೂ ಕೆಲಸ ಮಾಡ್ತಾನೆ ಇರ್ಲಿ. ಅತಿ ಶೀಘ್ರದಲ್ಲಿ ನಾವೆಲ್ಲ ಸೇರಿ ಉದ್ಘಾಟನೆ ಸಮಾರಂಭ ಮಾಡೋಣ. ಬಿಲ್ಡಿಂಗ್ ಉದ್ಘಾಟನೆ ಸಮಾರಂಭ ಮಾಡ್ತಾ ನನಗೆ ಇನ್ನೊಂದು ಖುಷಿ ಆಗಿದ್ದು ಅಂದ್ರೆ, ನನ್ನ ಫೌಂಡರ್ ಸ್ನೇಹಿತರಿದ್ದಾರೆ ಇಲ್ಲಿ, ಮಾಲಿಂಗೇಗೌಡರು, ಅವ್ರ ಮಗ ಅಮಿತ್ ಇದ್ದಾನೆ ಇಲ್ಲಿ, ನನ್ನ ಮಗ ನಮೀಶ್ ಇದ್ದಾನೆ, ಡಾಕ್ಟರ್ ಪ್ರದೀಪ್ ಅವ್ರ ಮಗ ಪ್ರಣವ್ ಇದ್ದಾನೆ. ಇವರೆಲ್ಲ ನೆಕ್ಸ್ಟ್ ಜನರೇಷನ್. ಈಗ ನಮ್ಮ ಶಂಕರ್ ಮಕ್ಕಳು ಇಬ್ರು, they are monuments, they are so diamonds. I like them, I love you both. ನಿಮ್ಮ ಪ್ರೇರಣೆ, ನಿಮ್ಮ ಸ್ಫೂರ್ತಿ ನಮ್ಮ ಮಕ್ಕಳಲ್ಲೂ ಬಂದು ಎಲ್ಲರೂ ಸೇರಿ ನೆಕ್ಸ್ಟ್ ಲೆವೆಲ್ ಆಫ್ ಅಂತರಗಂಗನ್ನ ಕಟ್ತಾರೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಈ ಭಗವಂತನಲ್ಲಿ ನಾನು ಪ್ರಾರ್ಥಿಸುತ್ತಾ, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. God bless you. Jai Hind, ಜೈ ಕರ್ನಾಟಕ ಮಾತೆ.
ಬುದ್ಧಿಮಾಂದ್ಯ ಮಕ್ಕಳು, ಆರೋಗ್ಯ ಸಿಂಡ್ರೋಮ್ ಇರೋರು, ಮತ್ತೆ ಕಿವಿ ಕೇಳಿಸಲ್ಲ, ಬಾಯಿ ಮಾತು ಬರಲ್ಲ, ಇಂಥ ಮಕ್ಕಳನ್ನ, ಇಷ್ಟು ಜನ ಮಕ್ಕಳನ್ನ ಇವರು ತಾಯಿಗಿನ್ನ ದೇವರು ಅಂತ ಹೇಳ್ಬೋದು ಇವರನ್ನ. ಆ ರೂಪದಲ್ಲಿ, ದೇವರ ರೂಪದಲ್ಲಿ ಬಂದು ಈ ಮಕ್ಕಳನ್ನ ನೋಡ್ಕೋತಿದ್ದಾರೆ ಅಂತಂದ್ರೆ, ಅದು ನಮ್ಮ ಭಾಗದಲ್ಲಿ ನಮ್ಮ ನಡುವೆ ಇದ್ದಾರೆ ಅಂದ್ರೆ, ಭಗವಂತ ಇವರು ನಡೆಸ್ತಿರೋ ಕೆಲಸಕ್ಕೆ ಸ್ಫೂರ್ತಿಯಾಗಿ ಪೂರ್ತಿ ಸಂಪೂರ್ಣ ಆಶೀರ್ವಾದ ಕೊಟ್ಟು ಇದನ್ನ ಸಹೃದಯರು ಇನ್ನಷ್ಟು ಜನ ಸೇರ್ಬೇಕು. ಇಲ್ಲಿ ಏನು ಈ ದಿನ ಸೇರಿದಿರೋ ಇವ್ರ ಜೊತೆಗೆ ನೀವು ಮುಂದೆ, ನನ್ ಮುಂದೆ ತುಂಬಾ ಜನ ಇದ್ದೀರಾ. ಇಲ್ಲಿ ಇದಕ್ಕೆ ಬರೀ ಹಣ ಸಹಾಯನೇ ಬೇಕಾಗಿಲ್ಲ, ನಿಮ್ಮ ತನು ಮನ ಧನ ಏನಾದ್ರೂ ಆಗ್ಬೋದು, ಅಥವಾ ನಿಮ್ಗೆ ಇರೋ ಕಾಂಟ್ಯಾಕ್ಟ್ಸ್ ಆಗಿರ್ಬೋದು, ಅದನ್ನ ಹೇಳಿ ಈ ತರ ಅಂತರಗಂಗೆ ವಿದ್ಯಾಸಂಸ್ಥೆಯಲ್ಲಿ ಈ ರೀತಿ ಕೆಲಸ ಆಗ್ತಾ ಇದೆ, ಬನ್ನಿ ನೋಡೋಣ, ನಮ್ ಕೈಲಿ ಏನಾಗುತ್ತೋ ಅದು ಆ ಶ್ರಮದಾನ ಮಾಡೋಣ ಅಂತ ಬಿಟ್ಟು ಒಂದು ಸಣ್ಣ ಸಂಕಲ್ಪ ಮಾಡ್ಕೊಂಡ್ರೆ ಅದ್ಭುತವಾಗಿ ಒಂದು ರಾಮನ ಸೇತುವೆನಲ್ಲಿ ಅಳಿಲು ಹೇಗೆ ಸಹಾಯ ಮಾಡ್ತೋ ಹಾಗೆ ಪ್ರತಿಯೊಬ್ಬ ವ್ಯಕ್ತಿ, ಇಲ್ಲಿ ಸೇರಿರೋ ಪ್ರತಿಯೊಬ್ಬ ವ್ಯಕ್ತಿನೂ ಒಂದಲ್ಲ ಒಂದ್ ರೀತಿ ಸಹಾಯ ಮಾಡ್ಬೇಕು. ಈ ಪುಣ್ಯ ಕಾರ್ಯದಲ್ಲಿ ನಮಗೂ ಭಾಗಿಯಾಗ್ಬೇಕು, ಯಾಕಂದ್ರೆ ತುಂಬಾ ಪುಣ್ಯ ಕೆಲಸ. ಮನುಷ್ಯ ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಒಬ್ಬ ಅದ್ಭುತವಾದ ವ್ಯಕ್ತಿಯ ಒಂದು ಮಾತನ್ನು ಹೇಳ್ತಿದ್ರು ನಮ್ಮ ನಾರಾಯಣ ಮೂರ್ತಿಗಳು. ಸಕ್ಸಸ್, ಯಶಸ್ವಿ ಜೀವನ ಅನ್ನೋದು ಏನು ಅಂತಂದ್ರೆ, ನಮ್ಮ ಸುತ್ತಮುತ್ತಲ ಜನರಲ್ಲಿ ದೀನದಲಿತರು ಇರ್ತಾರೆ, ಬಡವ ಬಗ್ಗರಿರ್ತಾರೆ, ಅವ್ರ ಮುಖದಲ್ಲಿ ನಗು ಬರ್ಸೋದು ಅದೇ ನಿಜವಾದ ಸಕ್ಸಸ್ ಅಂತ ಹೇಳ್ತಿದ್ರು. ಯಾರು ಹೆಲ್ಪ್ಲೆಸ್ ಪೀಪಲ್ಗೆ ನಾವು ಸಹಾಯ ಮಾಡಿ ಅವ್ರ ಮುಖದಲ್ಲಿ ಒಂದು ನಗು ಬರ್ಸಿದ್ರೆ ಅದೇ ನಿಜವಾದ ಸಕ್ಸಸ್ ಅಂತ ಹೇಳ್ತಿದ್ರು. ಆ ಸಕ್ಸಸ್ಗೆ ನಮ್ಮ ಶಂಕರ್ ಮತ್ತು ಅವರ ಕುಟುಂಬ ಮುನ್ನಡೆಯನ್ನು ಇಟ್ಟಿದ್ದಾರೆ. ಅವ್ರ ಜೊತೆ ಜೊತೆಗೆ ನಾವು ಸಾಗೋಣ. ಅವ್ರಿಗೆ ನಮ್ಮ ಕೈಲಿ ಏನಾಗುತ್ತೋ ಅದೆಲ್ಲವನ್ನು ಸಹಾಯವನ್ನು ಮಾಡೋಣ. ನಮ್ಮ ರೋಟರಿ ಆಗಿರ್ಬೋದು, NGOಗಳಾಗಿರ್ಬೋದು, ಅಥವಾ ಯಾವುದೇ ಒಂದು ಸಂಸ್ಥೆಗಳಾಗಿರ್ಬೋದು, ಎಲ್ಲ ಸ್ವಯಂ ಸಂಸ್ಥೆಗಳ ಮುಖ್ಯಸ್ಥರಿಗೂ ನಾನು ಮನವಿ ಮಾಡ್ಕೊಳ್ತೀನಿ, ಇನ್ನಷ್ಟು ಜನರಿಗೆ ಇದು ತಲುಪಲಿ. ಈ ರೀತಿ ಅದ್ಭುತವಾದ ಕೆಲಸ ಮಾಡ್ತಿದ್ದಾರೆ. ಇದಕ್ಕೆ ನಮ್ಮ ಕೈಲಲ್ಲಿ, ಎಲ್ಲರ ಕೈಲೂ ಏನೇನು ಸಾಧ್ಯ ಆಗುತ್ತೋ ಎಲ್ಲವನ್ನು ನಾವು ಒಟ್ಟಿಗೆ ಅವ್ರಿಗೆ ಸಹಾಯಾರ್ಥಕವಾಗಿ ನಿಲ್ಲೋಣ. ಅವ್ರಿಗೆ ಸ್ಫೂರ್ತಿಯಾಗಿ ನಿಂತು ಈ ಆದಷ್ಟು ಬೇಗ, ಆದಷ್ಟು ಬೇಗ, ಈಗ ತಾನೇ ನಮ್ಮ ಮಹೇಂದ್ರ ಸರ್ ಮತ್ತೆ ಇವರು ಪ್ರದೀಪ್ ಸರ್ ಹೇಳ್ತಿದ್ರು, ಇದು ಅಂತರಗಂಗೆ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯುವಂತ ಒಂದು ಸಂಸ್ಥೆ ಆಗ್ಬೇಕು ಅಂತ ಹೇಳ್ಬಿಟ್ಟು. ಖಂಡಿತ ಹಾಗೇ ಆಗುತ್ತೆ, ಆ ಭರವಸೆ ನನಗಿದೆ. ಭಗವಂತ ಆ ಶಕ್ತಿ ನಮ್ಗೆಲ್ಲರಿಗೂ ಕೊಡ್ಲಿ, ಆದಷ್ಟು ಬೇಗ ಕೊಡ್ಲಿ. ಆದಷ್ಟು ಬೇಗ ಇಲ್ಲಿ ಒಂದು ಅದ್ಭುತವಾದ ಆಸ್ಪತ್ರೆಯನ್ನು ತೆರೆದು ಅದಕ್ಕೆಲ್ಲ ಸಾಕ್ಷೀಭೂತರಾಗಿ ನಾವು ನಿಲ್ಲೋಣ ಅಂತ ಹೆಮ್ಮೆಯಿಂದ ಹೇಳೋಣ. ಇದು ನಮ್ಮ ಶಾಲೆ, ನಮ್ಮ ಆಸ್ಪತ್ರೆ, ನಮ್ಮ ಸಂಸ್ಥೆ ಅಂತ ನಾವು ಹೇಳೋ ಮಟ್ಟಕ್ಕೆ ನಾವು ಬೆಳಿಬೇಕು ಅಂತ ಎಲ್ಲರಲ್ಲಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.